ಶ್ರೀ ಗುರುದೇವ್. ವೀಕ್ಷಕರೇ, ಮೀನರಾಶಿಯವರಿಗೆ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಹಣಕಾಸಿನ ವಿಷಯದಲ್ಲಿ ನೀವು ಈ ವರ್ಷ ಹಿಂದೆಂದಿಗಿಂತಲೂ ಹೆಚ್ಚು ಅದೃಷ್ಟಶಾಲಿಯಾಗಿರುತ್ತೀರಾ. ಮತ್ತೆ ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ನಿರೀಕ್ಷಿಸದ ಒಂದು ದೊಡ್ಡ ಅವಕಾಶವು ಈ ವರ್ಷ ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾ. ನಿಮ್ಮ ಆಧ್ಯಾತ್ಮಿಕ ಮತ್ತು ಮಾನಸಿಕ ನೆಮ್ಮದಿಗಾಗಿ ನೀವು ಅತಿ ಹೆಚ್ಚಿನ ಶಕ್ತಿಯನ್ನು ಪಡೆಯುತ್ತೀರಾ. ಇನ್ನು ಈ ವರ್ಷ ಬಹುಕಾಲದ ಪ್ರಯಾಣದ ಕನಸು ನಿಮಗೆ ನನಸಾಗುತ್ತದೆಯೇ? ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸ ವೀಕ್ಷಕರಾಗಿದ್ದರೆ ಈ ಕೂಡಲೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಹಲವಾರು ವಿಷಯಗಳು ನೀವು ತಿಳಿದುಕೊಳ್ಳಬಹುದು. ಅಲ್ಲೂ ಕೂಡ ವೀಕ್ಷಕರೇ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ನೋಡಿ, ಮೀನರಾಶಿಯವರ ವ್ಯಕ್ತಿತ್ವ ನೋಡೋದಾದ್ರೆ ನೀವು ದಯೆ, ಸಹಾನುಭೂತಿ ಮತ್ತು ಸೃಜನಶೀಲತೆಯಿಂದ ತುಂಬಿದವರು. ನೀವು ಬೇರೆಯವರ ನೋವುಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವವರು. ಇನ್ನು ಕನಸುಗಾರರು ಮತ್ತು ಆಳವಾದ ಕಲ್ಪನಾ ಶಕ್ತಿಯನ್ನು ಹೊಂದಿರುತ್ತೀರಿ. ಮತ್ತೆ ನೀವು ಒಳ್ಳೆಯ ಸ್ನೇಹಿತರು, ಯಾವಾಗಲೂ ಸಹಾಯ ಮಾಡಲು ಸಿದ್ಧರಿರುತ್ತೀರಿ. ಆದರೆ ಕೆಲವೊಮ್ಮೆ ಜಗತ್ತಿನ ಕಠಿಣ ವಾಸ್ತವದಿಂದ ತಪ್ಪಿಸಿಕೊಳ್ಳಲು ಬಯಸುತ್ತೀರಿ. ಇನ್ನು ನಿಮಗೆ ಕಲೆ, ಸಂಗೀತ, ಆಧ್ಯಾತ್ಮಿಕತೆ, ವೈದ್ಯಕೀಯ ಮತ್ತು ಯಾವುದೇ ಸೃಜನಶೀಲ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸುತ್ತೀರಿ. ಕೆಲವೊಮ್ಮೆ ನೀವು ವಾಸ್ತವ ಮತ್ತು ಭ್ರಮೆಗಳ ನಡುವೆ ಗೊಂದಲಕ್ಕೊಳಗಾಗಬಹುದು. ಅತಿಯಾದ ಭಾವನಾತ್ಮಕತೆಯು ನಿಮ್ಮ ನಿರ್ಧಾರಗಳನ್ನು ದುರ್ಬಲಗೊಳಿಸಬಹುದು. ಇನ್ನು ಬನ್ನಿ ವೀಕ್ಷಕರೇ, ಈ ವರ್ಷದ ಗ್ರಹಗಳ ಗೋಚಾರ ಫಲದಿಂದ ಏನೆಲ್ಲ ಬದಲಾವಣೆಗಳಿದೆ ನೋಡೋಣ. ನಿಮ್ಮ ರಾಶ್ಯಾಧಿಪತಿ ಆಗಿರುವಂಥ ಗುರು ಮೂರು ಮತ್ತು ನಾಲ್ಕನೇ ಮನೆಯಲ್ಲಿ ಈ ವರ್ಷ ಸಂಚಾರವನ್ನು ಮಾಡುವುದರಿಂದ ನಿಮ್ಮ ಮಾತುಗಳು ಪ್ರಭಾವಶಾಲಿಯಾಗುತ್ತವೆ. ಸಣ್ಣ ಪುಟ್ಟ ಲಾಭದಾಯಕ ಪ್ರಯಾಣಗಳು ನಡೆಯುತ್ತವೆ. ನಂತರ ಮೇ ತಿಂಗಳ ನಂತರ ಗುರು ನಾಲ್ಕನೇ ಮನೆಗೆ ಪ್ರವೇಶವನ್ನು ಮಾಡುವುದರಿಂದ ಕೌಟುಂಬಿಕ ಜೀವನದಲ್ಲಿ ಅಪಾರ ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ತಂದುಕೊಡುತ್ತೆ. ಮನೆ, ಆಸ್ತಿ ಅಥವಾ ವಾಹನ ಖರೀದಿಗೆ ಇದು ಅತ್ಯಂತ ಶುಭ ಸಮಯವಾಗಿರುತ್ತೆ. ಇನ್ನು ಶನಿ ಹನ್ನೆರಡನೇ ಮನೆ, ವರ್ಷ ಇಡೀ ಹನ್ನೆರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಇದು ಏಳೂವರೆ ವರ್ಷದ ಸಾಡೆ ಸಾತಿಯ ಅಂತಿಮ ಹಂತದ ಪ್ರಭಾವ ಆಗಿರುತ್ತೆ. ಶನಿಯ ಈ ಸ್ಥಾನವು ನಿಮ್ಮನ್ನು ಆಧ್ಯಾತ್ಮಿಕತೆ ಮತ್ತು ಸ್ವಯಂ ಅರಿವಿನತ್ತ ತಳ್ಳುತ್ತದೆ. ಹಳೆಯ ಕರ್ಮಗಳನ್ನು ಪರಿಹರಿಸುವ ಅವಕಾಶಗಳು ಸಿಗುತ್ತವೆ. ಖರ್ಚುಗಳು ಹೆಚ್ಚಾಗಬಹುದು. ವಿಶೇಷವಾಗಿ ದೂರ ಪ್ರಯಾಣ ಅಥವಾ ಆರೋಗ್ಯದ ಮೇಲೆ ಸ್ವಲ್ಪ ನೀವು ಗಮನವನ್ನು ಕೊಡಬೇಕಾಗುತ್ತೆ. ನಿದ್ರೆಗೆ ಒಳಗಾಗುವಂಥ ಸಾಧ್ಯತೆಗಳು, ನೀವು ಈ ಒಂದು ವಿಷಯಗಳ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು. ನಿಮ್ಮ ಆರೋಗ್ಯದ ಕಡೆನೂ ಗಮನ ಕೊಡಬೇಕಾಗುತ್ತೆ. ವಿದೇಶದಲ್ಲಿ ಕೆಲಸ ಮಾಡುವವರಿಗೆ ಇದು ಅನುಕೂಲಕರ ಸಮಯವಾಗಿರುತ್ತೆ. ಇನ್ನು ರಾಹು ವರ್ಷ ಪೂರ್ತಿ ಒಂದನೇ ಮನೆಯಲ್ಲಿ ಇರುವುದರಿಂದ ನಿಮಗೆ ವ್ಯಕ್ತಿತ್ವದಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ಬರುತ್ತವೆ. ನೀವು ಸಮಾಜದಲ್ಲಿ ಹೊಸ ಇಮೇಜ್ ಸೃಷ್ಟಿಸಲು ಪ್ರಯತ್ನಿಸುತ್ತೀರಿ. ಅತಿಯಾದ ಆತ್ಮವಿಶ್ವಾಸದಿಂದ ಅಪಾಯಕಾರಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆಗಳಿದೆ. ಸ್ವಲ್ಪ ಹುಷಾರಾಗಿ ನೀವೇನೇ ನಿರ್ಧಾರಗಳು ತೆಗೆದುಕೊಳ್ಳುವ ಮೊದಲು ಎಚ್ಚರವಾಗಿ ಹುಷಾರಾಗಿ ಬೇರೆಯವರ ಸಲಹೆ ಮೂಲಕದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಂಡು ಮುಂದುವರಿಯಿರಿ. ಇನ್ನು ವೃತ್ತಿ ಜೀವನದಲ್ಲಿ ಅಸಾಂಪ್ರದಾಯಿಕ ಮಾರ್ಗಗಳನ್ನು ಅನುಸರಿಸುತ್ತೀರಿ. ಇದು ದೊಡ್ಡ ಯಶಸ್ಸು ತಂದುಕೊಡುತ್ತೆ. ನಿಮ್ಮನ್ನು ಜಗತ್ತಿಗೆ ವಿಭಿನ್ನವಾಗಿ ನೀವೇ ಹೆಸರುವಾಸಿ ಮಾಡಿಕೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಮಾಡುತ್ತೀರಿ. ಮತ್ತೆ ಕೇತು ವರ್ಷ ಪೂರ್ತಿ ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ನಿಮಗೆ ವೈವಾಹಿಕ ಮತ್ತು ಪಾಲುದಾರಿಕೆ ಸಂಬಂಧಗಳಲ್ಲಿ ನೀವು ಉತ್ತಮವಾದಂಥ ಒಂದು ಸುಖ, ಸಂತೋಷ, ನೆಮ್ಮದಿಯನ್ನ ನೀವು ಪಡೆದುಕೊಳ್ಳುತ್ತೀರಿ. ಸಂಗಾತಿಯ ಅಗತ್ಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವಂಥದ್ದು ಈ ವರ್ಷ ತುಂಬಾ ಮುಖ್ಯವಾಗಿರುತ್ತೆ. ಯಾಕಂದ್ರೆ ಸಂಗಾತಿ ವಿಚಾರದಲ್ಲಿ ನಿಮ್ಮ ಕಷ್ಟ, ನೋವು ಮತ್ತೆ ಅವರ ಕಷ್ಟ, ಅವರ ನೋವು ಇಬ್ಬರು ಒಂದಿಷ್ಟು ಶೇರ್ ಮಾಡಿಕೊಳ್ಳುವಂಥದ್ದು, ಮತ್ತೆ ಹೊಂದಾಣಿಕೆಯಿಂದ ಜೀವನ ನಡೆಸುವಂಥದ್ದು, ಮತ್ತೆ ಸಂಗಾತಿಯನ್ನ ನೀವು ಅರ್ಥ ಮಾಡಿಕೊಳ್ಳುವಂಥದ್ದು ಈ ವರ್ಷ ತುಂಬಾ ಅವಶ್ಯಕತೆ ಆಗಿರುತ್ತೆ. ಯಾವುದ್ಯಾವುದಕ್ಕೂ ಸುಮ್ಮನೆ ಕಿರಿಕಿರಿ, ಟೆನ್ಷನ್, ಯೋಚನೆ, ಸಣ್ಣ ಪುಟ್ಟ ವಿಚಾರಕ್ಕೆ ತೊಂದರೆಗಳು ಮಾಡಿಕೊಳ್ಳುವಂಥ ಒಂದು ಕೆಲಸಗಳನ್ನ ಮಾಡುವಂಥದ್ದು ನೀವು ತಪ್ಪಿಸಬೇಕು. ಈ ವರ್ಷದಲ್ಲಿ ನೆಮ್ಮದಿಯಾಗಿ ಜೀವನವನ್ನು ನಡೆಸುವಂಥ ಪ್ರಯತ್ನಗಳನ್ನ ಮಾಡಿ. ಇನ್ನು ಹೊಸ ವ್ಯಾಪಾರ ಪಾಲುದಾರಿಕೆಗಳನ್ನ ಮಾಡುವಾಗ ಎಚ್ಚರವಾಗಿರಿ. ಅಸ್ತಿತ್ವದಲ್ಲಿರುವ ಸಂಬಂಧಗಳನ್ನ ಬಲಪಡಿಸಲು ಆಧ್ಯಾತ್ಮಿಕ ಸಂಪರ್ಕವನ್ನ ನೀವು ಹೆಚ್ಚಿಸಬೇಕಾಗುತ್ತೆ. ಇನ್ನು ಸೂರ್ಯನ ಸಂಚಾರದಿಂದ ನಿಮ್ಮ ವೃತ್ತಿ ಮತ್ತು ಗೌರವದ ಮನೆಗಳ ಮೂಲಕ ಸಂಚರಿಸುವಾಗ ನಿಮಗೆ ಉನ್ನತ ಸ್ಥಾನ ಮತ್ತು ಸಮಾಜದಲ್ಲಿ ಮನ್ನಣೆ ತರುತ್ತಾನೆ. ನಿಮ್ಮ ನಾಯಕತ್ವ ಗುಣಗಳು ಈ ಒಂದು ವರ್ಷದಲ್ಲಿ ಹೊಳೆಯುತ್ತವೆ. ಮತ್ತೆ ಬುಧನ ಸಂಚಾರದಿಂದ ಹಣಕಾಸಿನ ವಿಚಾರದಲ್ಲಿ ಮನೆಗಳ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತಾನೆ. ಈ ವರ್ಷ ನಿಮ್ಮ ಮಾತು ಅತ್ಯಂತ ಪ್ರಭಾವಶಾಲಿಯಾಗಿರುತ್ತೆ. ವ್ಯಾಪಾರ ಮತ್ತು ಆರ್ಥಿಕ ನಿರ್ಧಾರಗಳಲ್ಲಿ ನಿಮ್ಮ ಬುದ್ಧಿವಂತಿಕೆ ಯಶಸ್ಸನ್ನು ತಂದುಕೊಡುತ್ತೆ. ಇನ್ನು ಶುಕ್ರನ ಸಂಚಾರದಿಂದ ಸಂಪತ್ತು ಮತ್ತು ಐಷಾರಾಮಿ ಜೀವನವನ್ನ ನೀವು ಕಾಣಬಹುದು. ಗುರು ನಾಲ್ಕನೇ ಮನೆಗೆ ಬಂದಾಗ ಶುಕ್ರನ ಅನುಗ್ರಹದಿಂದ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಂಪತ್ತು ಅತಿ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಕುಜನ ಸಂಚಾರದಿಂದ ನಿಮಗೆ ಈ ವರ್ಷ ಆರೋಗ್ಯ, ಆತ್ಮವಿಶ್ವಾಸ ಮತ್ತು ಸ್ಪರ್ಧಾತ್ಮಕ ಶಕ್ತಿಯನ್ನ ಕುಜನು ಇನ್ನಷ್ಟು ಬಲಪಡಿಸುತ್ತಾನೆ. ಅಡಗಿದ ವೈರಿಗಳನ್ನ ಎದುರಿಸಲು ನಿಮಗೆ ಧೈರ್ಯ ಈ ವರ್ಷದಲ್ಲಿ ಕಂಡುಬರುತ್ತೆ. ರಾಹುವಿನೊಂದಿಗೆ ಕುಜ ಸಂಯೋಜನೆಯು ನಿಮಗೆ ಅತಿಯಾದ ಆಕ್ರಮಣಶೀಲತೆಯನ್ನು ನೀಡಬಹುದು. ವಿವಾದಗಳನ್ನ ಈ ವರ್ಷ ನೀವು ತಪ್ಪಿಸಬೇಕಾಗುತ್ತೆ. ಇನ್ನು ವೃತ್ತಿ ಜೀವನದಲ್ಲಿ ಅನಿರೀಕ್ಷಿತ ಬೆಳವಣಿಗೆಗಳು ಮತ್ತು ಹೊಸ ಅವಕಾಶಗಳು ಸಿಗುತ್ತವೆ. ರಾಹುವಿನಿಂದ ನಿಮಗೆ ವೃತ್ತಿ ಜೀವನದಲ್ಲಿ ಮಾರ್ಗವನ್ನ ಸಂಪೂರ್ಣವಾಗಿ ಬದಲಾಯಿಸಬಹುದು ಅಥವಾ ಅಸಾಂಪ್ರದಾಯಿಕ ಕ್ಷೇತ್ರದಲ್ಲಿ ಯಶಸ್ಸನ್ನ ಗಳಿಸಬಹುದು. ಗುರು ಮೂರನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಮತ್ತೆ ನಿಮ್ಮ ಬರವಣಿಗೆ ಕೌಶಲ್ಯಗಳು ನಿಮಗೆ ವೃತ್ತಿಯಲ್ಲಿ ಉನ್ನತ ಸ್ಥಾನ ತಂದುಕೊಡುತ್ತದೆ. ಈ ವರ್ಷ ಹಣಕಾಸಿನ ವಿಷಯದಲ್ಲಿ ಉತ್ತಮ ಸ್ಥಿರತೆ ಇದ್ದರೂ ಶನಿಯು ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ ಖರ್ಚುಗಳು ಹೆಚ್ಚಾಗಬಹುದು. ದೂರ ಪ್ರಯಾಣ, ಆರೋಗ್ಯ ಅಥವಾ ದಾನದ ಮೇಲೆ ಹಣ ವ್ಯಯವಾಗುತ್ತದೆ. ಹಾಗಾಗಿ ಖರ್ಚಿನ ಕಡೆ ಸ್ವಲ್ಪ ಗಮನ ಕೊಡಿ. ವೇಗವಾಗಿ ಹಣ ಗಳಿಸುವ ಪ್ರಯತ್ನ ಮಾಡದೆ ಸ್ಥಿರ ಮತ್ತು ಸುರಕ್ಷಿತ ಹೂಡಿಕೆಗಳನ್ನ ನೀವು ಗಮನ ಇಟ್ಟುಕೊಂಡು ಕಾಪಾಡಿಕೊಳ್ಳಬೇಕು. ಇನ್ನು ಶನಿ ಸಾಡೇಸಾತಿ ಪ್ರಭಾವದಿಂದ ಮಾನಸಿಕ ಒತ್ತಡವು ಮುಖ್ಯ ಆಗಿರುತ್ತೆ ಮತ್ತೆ ಸವಾಲುಗಳನ್ನ ಎದುರಿಸಬೇಕಾಗುತ್ತೆ. ದೈಹಿಕ ಆರೋಗ್ಯಕ್ಕಿಂತ ಮಾನಸಿಕ ನೆಮ್ಮದಿಗಾಗಿ ಹೆಚ್ಚು ಶ್ರಮ ಪಡಬೇಕು. ನಿದ್ರೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ನಿರ್ಲಕ್ಷಿಸಬೇಡಿ. ಮತ್ತೆ ಧ್ಯಾನ ಯೋಗದಿಂದ ಮಾನಸಿಕ ಸಮತೋಲನವನ್ನ ಕಾಪಾಡಿಕೊಳ್ಳಬೇಕು. ಇನ್ನು ಕೇತು ಏಳನೇ ಮನೆಯಲ್ಲಿರುವುದರಿಂದ ವೈವಾಹಿಕ ಜೀವನದಲ್ಲಿ ಕೆಲವೊಮ್ಮೆ ಕಠಿಣ ಸಮಯ ಎದುರಾಗಬಹುದು. ಸಂಗಾತಿಯೊಂದಿಗೆ ಮಾನಸಿಕವಾಗಿ ದೂರವಾದ ಭಾವನೆ ಈ ಒಂದು ವರ್ಷದಲ್ಲಿ ತಂದುಕೊಡುತ್ತೆ. ಗುರು ನಾಲ್ಕನೇ ಮನೆಗೆ ಬಂದಾಗ ಕೌಟುಂಬಿಕ ಜೀವನ ಸುಧಾರಿಸುತ್ತದೆ. ಸಂಬಂಧಗಳನ್ನ ಬಲಪಡಿಸಲು ಪ್ರಾಮಾಣಿಕ ಸಂವಹನ ಮತ್ತು ಸಮಯ ನೀಡುವಂಥದ್ದು ಒಳ್ಳೆಯದು. ಇನ್ನು ಈ ವರ್ಷ ಮೀನರಾಶಿಯವರಿಗೆ ರಾಹು ಮತ್ತು ನಿಮ್ಮ ವ್ಯಕ್ತಿತ್ವದಲ್ಲಿ ಹೊಸ ಕ್ರಾಂತಿಯನ್ನು ತರುತ್ತಿದ್ದರೆ ನಿಮ್ಮ ರಾಶಿಯಾಧಿಪತಿ ಗುರು ನಿಮಗೆ ಉತ್ತಮ ಕೌಟುಂಬಿಕ ಸುಖ ಮತ್ತು ಸಮೃದ್ಧಿಯನ್ನು ನೀಡಲು ಸಿದ್ಧನಾಗಿದ್ದಾನೆ. ಶನಿ ನಿಮ್ಮನ್ನು ಆಧ್ಯಾತ್ಮಿಕವಾಗಿ ಹೆಚ್ಚು ಪ್ರಬುದ್ಧರನ್ನಾಗಿ ಮಾಡುತ್ತಿದ್ದಾನೆ ಮತ್ತು ನಿಮ್ಮ ಕನಸುಗಳು ಮತ್ತು ಸಹಾನುಭೂತಿ, ನಿಮ್ಮ ಸೃಜನಶೀಲತೆಯನ್ನು ವೃತ್ತಿಯಲ್ಲಿ ಬಳಸಿ ಹೊರಗಿನ ಒತ್ತಡಗಳ ನಡುವೆಯೂ ನಿಮ್ಮ ಒಳಗಿನ ಶಾಂತಿಯನ್ನು ಕಾಪಾಡಿಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತಾರು ನಿಮಗೆ ಉತ್ತಮ ಯಶಸ್ಸು ಮತ್ತು ಶಾಶ್ವತ ನೆಮ್ಮದಿ ತರಲಿದೆ. ಹಾಗಾಗಿ ಧೈರ್ಯವಾಗಿ ಈ ವರ್ಷ ಮೀನರಾಶಿಯವರು ಮುನ್ನುಗ್ಗಿ. ಇನ್ನು ವೀಕ್ಷಕರೇ, ಈ ವರ್ಷದಲ್ಲಿ ನೀವು ಮಾಡಬೇಕಾದಂತ ಪರಿಹಾರಗಳನ್ನು ತಿಳಿಸ್ಕೊಡ್ತೇನೆ. ಆದರೆ ಅದಕ್ಕೂ ಮೊದಲು ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲಲ್ಲೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಈ ವಿಡಿಯೋ ನಿಮಗೆ ಎಷ್ಟು ಉಪಯೋಗ ಆಗಿದೆ ಅನ್ನುವಂಥದ್ದು ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ನೋಡಿ, ಮೀನರಾಶಿಯವರು ಈ ವರ್ಷ ಮಾಡಲೇಬೇಕಾದ ಪರಿಹಾರಗಳು ಏನೆಂದ್ರೆ, ಪ್ರತಿ ಶನಿವಾರ ಅರಳಿ ಮರದ ವೃಕ್ಷದ ಕೆಳಗೆ ಸಾಸಿವೆ ಎಣ್ಣೆ ದೀಪವನ್ನು ಹಚ್ಚಿ ನಿರ್ಗತಿಕರಿಗೆ ಅಥವಾ ರೋಗಿಗಳಿಗೆ ಸಹಾಯ ಮಾಡಿ. ಇನ್ನು ಪ್ರತಿ ಗುರುವಾರ ವಿಷ್ಣು ಸಹಸ್ರನಾಮ ಜಪ ಮಾಡಿ, ಕೇಸರಿ ತಿಲಕವನ್ನು ಹಚ್ಚಿ ಮತ್ತು ಹಳದಿ ಬಣ್ಣದ ವಸ್ತುಗಳನ್ನು ದಾನ ಮಾಡಿ. ಇದು ನಿಮ್ಮ ನಿರ್ಣಯ ಮತ್ತು ಅದೃಷ್ಟವನ್ನು ಹೆಚ್ಚು ಮಾಡುತ್ತದೆ. ಇನ್ನು ಪ್ರತಿದಿನ ನೀವು ನಿಮ್ಮ ಮನೆಯಲ್ಲಿ ದೇವರ ಆರಾಧನೆ ಮಾಡಿ. ಮಂಗಳವಾರದ ದಿನ ದುರ್ಗಾದೇವಿ ಕೆಂಪು ಹೂವುಗಳನ್ನು ಅರ್ಪಿಸಬೇಕು. ಇನ್ನು ನಿಮ್ಮ ಅದೃಷ್ಟದ ಬಣ್ಣ ಹಳದಿ ಮತ್ತು ಹಸಿರು ಬಣ್ಣಗಳು ಆಗಿರುತ್ತೆ. ಈ ವರ್ಷ ಈ ಬಣ್ಣಗಳನ್ನ ಧರಿಸುವುದರಿಂದ ಇನ್ನಷ್ಟು ಶುಭ ಫಲಗಳು ನೀವು ಕಾಣಬಹುದು. ಇನ್ನು ವೀಕ್ಷಕರೇ, ನಿಮ್ಮ ರಾಶಿಯ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.